ರೈತರ ಬೆಳೆ ಹಾನಿ ವಿಮಾ PMFBYನ ಹೊಸ ಪಟ್ಟಿ ಬಿಡುಗಡೆಯಾಗಿದ್ದು, ಇದರನ್ವಯ ಅನ್ನದಾತನ ಖಾತೆಗೆ ನೇರವಾಗಿ ಹಣ ವರ್ಗಾವಣೆಯಾಗಲಿದೆ. PMFBY ಅಂದರೆ ಫಸಲ್ ಬಿಮಾ ಯೋಜನೆ. ರೈತರು ತಮ್ಮ ಬೆಳೆಯನ್ನು ಸುರಕ್ಷಿತವಾಗಿಡಲು ಫಸಲ್ ಬಿಮಾ ಯೋಜನೆಯ ಅಡಿಯಲ್ಲಿ ಬೆಳೆ ವಿಮೆಯನ್ನು ಮಾಡಿಸುತ್ತಾರೆ ಮತ್ತು ಇದಕ್ಕೆ ರೈತರು ಕಡಿಮೆ ಮೊತ್ತದ ಪ್ರೀಮಿಯಂ ಸಹ ಪಾವತಿಸಬೇಕಾಗುತ್ತದೆ. ಒಂದು ವೇಳೆ ಬೆಳೆ ನಷ್ಟ ಉಂಟಾದರೆ ಸರ್ಕಾರವು ಪರಿಹಾರ ನೀಡುತ್ತದೆ. 2023ರ ಅಡಿಯಲ್ಲಿ ರೈತರಿಗೆ ಬೆಳೆ ನಷ್ಟದಿಂದಾಗಿ ಕೇಂದ್ರ ಸರ್ಕಾರವು ಈ ಯೋಜನೆಯಡಿ 4 ಕೋಟಿ ರೈತರಿಗೆ ನೆರವು ನೀಡಿದೆ. ಇತ್ತೀಚೆಗೆ ಘೋಷಿಸಿದ 2024ನೇ ಸಾಲಿನ ಬಜೆಟ್ನಲ್ಲಿ ಕೇಂದ್ರ ಸರ್ಕಾರ ರೈತರ ಬೆಳೆ ವಿಮೆಗಾಗಿ 13,625 ಕೋಟಿ ರೂಪಾಯಿಗಳನ್ನು ನಿಗದಿಪಡಿಸಿದೆ ಮತ್ತು ಇಲ್ಲಿಯವರೆಗೆ ಒಟ್ಟು 4 ಕೋಟಿ ರೈತರು ಈ ಯೋಜನೆಯಡಿ ನೋಂದಣಿ ಮಾಡಿಸಿಕೊಂಡು ಫಸಲ್ ಬಿಮಾ ವಿಮೆಯ ಪ್ರಯೋಜನ ಪಡೆದುಕೊಳ್ಳುತ್ತಿದ್ದಾರೆ. ಈ ಬೆಳೆ ವಿಮಾ ಯೋಜನೆಯ ಸಹಾಯದಿಂದ 2023ರಲ್ಲಿ ಬೆಳೆ ನಷ್ಟದಿಂದಾಗಿ ರೈತರು ಸರ್ಕಾರದಿಂದ ಆರ್ಥಿಕ ಸಹಾಯವನ್ನು ಪಡೆದರು. ಈ ಫಸಲ್ ಬಿಮಾ ಯೋಜನೆಯಡಿ ಷೇರುದಾರರು ಮತ್ತು ಗೇಣಿದಾರರ ರೈತರು ಸೇರಿದಂತೆ ಭಾರತದಲ್ಲಿ ಬೆಳೆ ವಿಮಾ ಯೋಜನೆಗಳನ್ನು ತೆಗೆದುಕೊಳ್ಳಲು ಎಲ್ಲ ರೈತರು ಅರ್ಹರಾಗಿರುತ್ತಾರೆ. ಈ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯ ಅಡಿಯಲ್ಲಿ ನೈಸರ್ಗಿಕ ವಿಪತ್ತುಗಳು, ಕೀಟಗಳು, ರೋಗಗಳು ಅಥವಾ ಇತರೆ ಕಾರಣಗಳಿಂದ ಬೆಳೆ ನಷ್ಟಕ್ಕೆ ರೈತರು ತಮ್ಮ ಬೆಳೆಗಳಿಗೆ ವಿಮೆ ಮಾಡಿಸಿಕೊಳ್ಳಬಹುದು ಮತ್ತು ಸರ್ಕಾರದಿಂದ ಆರ್ಥಿಕ ಸಹಾಯವನ್ನು ಸಹ ಪಡೆಯಬಹುದು. ಇದರ ಜೊತೆ ಬೆಳೆ ಕಟಾವಿನ ನಂತರ ಅಕಾಲಿಕ ಮಳೆ, ಆಲಿಕಲ್ಲು ಮಳೆಯಿಂದ ಬೆಳೆಗೆ ಹಾನಿಯಾದರೆ, ಪ್ರವಾಹ, ಭೂಕುಸಿತ, ಮೇಘಸ್ಫೋಟ, ಹೊಲಗಳಲ್ಲಿನ ವಿಪತ್ತುಗಳಂತಹ ಪ್ರಕೃತಿ ವಿಕೋಪ ಉಂಟಾಗಿ ಬೆಳೆ ಹಾನಿಯಾದರೂ ಸಹ ಈ ವಿಮಾ ಯೋಜನೆಯಿಂದ ಪರಿಹಾರ ಪಡೆದುಕೊಳ್ಳಬಹುದು. 2023ರಲ್ಲಿ ನೈಸರ್ಗಿಕ ವಿಪತ್ತಿನಿಂದಾಗಿ ಅನೇಕ ರೈತರ ಬೆಳೆಗಳು ಹಾನಿಗೊಳಗಾಗಿದ್ದವು ಮತ್ತು ಇದಕ್ಕೆ ಕೇಂದ್ರ ಸರ್ಕಾರ ಬೆಳೆ ವಿಮಾ ಯೋಜನೆಯ ಮೂಲಕ ಪರಿಹಾರ ಹಣವನ್ನು DBT ಮೂಲಕ ರೈತರ ಖಾತೆಗೆ ವರ್ಗಾವಣೆ ಮಾಡಲು ಪ್ರಾರಂಭಿಸಿತು. ಕಳೆದ ವರ್ಷ 2023ರ ನವೆಂಬರ್ನಿಂದಲೇ ಈ ಬೆಳೆ ವಿಮಾ ಯೋಜನೆಯ ಪರಿಹಾರ ಹಣ ಜಮಾವಣೆ ಮಾಡಲಾಗುತ್ತಿದೆ. ಆದರೂ ಇನ್ನೂ ಕೆಲವು ರೈತರ ಖಾತೆಗೆ ಹಣ ವರ್ಗಾವಣೆಯಾಗಿಲ್ಲ. ಹಾಗಾಗಿ ಇತ್ತೀಚೆಗೆ ಕೇಂದ್ರ ಸರ್ಕಾರ ಪರಿಹಾರ ಪಡೆಯಲು ಅರ್ಹ ರೈತರ ಪಟ್ಟಿಯನ್ನು ತನ್ನ ಅಧಿಕೃತ ವೆಬ್ಸೈಟ್ PMFBYಗೆ ಲಾಗಿನ್ ಆಗುವ ಮೂಲಕ 2024ರ ಹೊಸ ಪಟ್ಟಿಯನ್ನು ಪರಿಶೀಲಿಸಬಹುದು. ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಡಿ ಪರಿಹಾರದ ಹಣ ಬೆಳೆಗೆ ಅನುಸಾರವಾಗಿದ್ದು, ಬೆಳೆ ಹಾಗೂ ಪ್ರತಿ ಹೆಕ್ಟೇರ್ಗೆ ಸಂದಾಯದ ಹಣ ಹೀಗಿವೆ. ಸೂರ್ಯಕಾಂತಿ ಪ್ರತಿ ಹೆಕ್ಟೇರ್ಗೆ 44,100 ರೂಪಾಯಿ, ಸಾಸಿವೆ ಬೆಳೆ ಪ್ರತಿ ಹೆಕ್ಟೇರ್ಗೆ 45,500 ರೂಪಾಯಿ, ಬಾರ್ಲಿ ಬೆಳೆ ಪ್ರತಿ ಹೆಕ್ಟೇರ್ಗೆ 4,410 ರೂಪಾಯಿ, ಗೋಧಿ ಬೆಳೆ ಪ್ರತಿ ಹೆಕ್ಟೇರ್ಗೆ 67,500 ರೂಪಾಯಿ, ಹತ್ತಿ ಬೆಳೆ ಪ್ರತಿ ಹೆಕ್ಟೇರ್ಗೆ 17,000 ರೂಪಾಯಿ, ಮೆಕ್ಕೆಜೋಳ ಪ್ರತಿ ಹೆಕ್ಟೇರ್ಗೆ 17,850 ರೂಪಾಯಿ ಹಾಗೂ ಭತ್ತ ಪ್ರತಿ ಹೆಕ್ಟೇರ್ಗೆ 35,700 ರೂಪಾಯಿ ಬೆಳೆ ವಿಮೆ ಪರಿಹಾರ ನೀಡಲಾಗುತ್ತಿದೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.